ಅವ್ರ ಜೊತೆ ಮಾತಾಡಕ್ಕಾಗತ್ತಾ? ಆ ಯೋಗ್ಯತನ ಉಳಿಸ್ಕೊಂಡಿದ್ದೀರಾ ಅಂತ ಕುಮಾರಸ್ವಾಮಿ ಅವರು ಆಗ್ರಹ ಮಾಡಿದ್ದಾರೆ ಸರ್.
ಈ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ಚರ್ಚೆ, ವಾದ, ವಿವಾದ ಇವೆಲ್ಲ ಕೂಡ ರಾಜಕಾರಣದಲ್ಲಿ ಇರಬೇಕು. ನೀನ್ ಏನಾದ್ರು ಮಾಡಿದ್ದೀನಿ, ಸಾಕ್ಷಿ ಗುಡ್ಡೆ ಇಟ್ಟಿದ್ದೀನಿ ಅಂದ್ರೆ, ಜನಕ್ಕೆ ಏನಾದ್ರು ಒಳ್ಳೇದು ಮಾಡಿದ್ದೀನಿ ಅಂದ್ರೆ, ನಿನ್ ಕೈಯಲ್ಲಿ ಏನಾದ್ರು ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂದ್ರೆ ಬಂದು ಹೇಳಪ್ಪ. Come on, tell you what is your commitment. ಜನ ನಿನ್ಗೆ ಓಟ್ ಕೊಟ್ಟಿದ್ದಾರೆ ತಾನೆ, ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಬಂದಿದೆ ತಾನೆ. Come, let us face public ಮುಂದೆ ಉತ್ತರ ಕೊಡು ನೀನು. ಬರೀ ಹಿಟ್ ಅಂಡ್ ರನ್ ಮಾಡೋದಲ್ಲ ಇವೆಲ್ಲ. ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಹಿಟ್ ಅಂಡ್ ರನ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ. ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆನ್ ಡ್ರೈವ್ ತೆಗಿತೀನಿ ಅಂತಾರಲ್ಲ, ಇದೆಲ್ಲ ಅಲ್ಲ. ಪ್ಲೀಸ್ ಕಮ್, ಬನ್ನಿ. ಏನೇನು ಅವಮಾನ ಏನಾಗೋದಿಲ್ಲ. ಬರ್ಲಿಲ್ವಾ ಸಾತ್ತೂರ್ಗೆ ನಾನು ಈ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನೆನಪಿದ್ಯಾ? So will face, come on public. ಎದ್ ಏನ್ ಮಾಡಿದ್ಯಾ ನೀನ್ ಹೇಳು, ನಾವು ಹೇಳಿದ್ವಿ. ನಂದೇನ್ ಉಳುಕಿದೆ ತೆಗಿ, ನಿಂದೇನಿದೆ ತೆಗಿಯೋಣ, ನಾನೇನ್ ಮಾಡಿದ್ದೀನಿ ತೆಗಿಯೋಣ, ನೀನೇನ್ ಮಾಡಿದ್ಯಾ ಅದ್ ಮಾತಾಡೋಣ.
ಬಿಚ್ಚಿಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್
ಏನೇನ್
ತೆಗಿಲಿ,
ಸರಿ
ಮಾಡಿದ್ದಾರೆ ಬಿಚ್ಚಿಡ್ತೀನಿ
ಎರಡು ವರ್ಷ
ಏ
ಸರ್
ಡಿ ಕೆ she ಅವ್ರದ್ದು ಅಂತ ಹೇಳಿ.
ಬಿಚ್ಚಲಿ ರೀ, ಯಾರ್ ಬೇಡ ಅಂತಾರೆ, ಬಿಚ್ಚಲಿ. ಎಷ್ಟೋ ಜನ ಏನೇನೋ ಬಿಚ್ಚಿದ್ರು, ಯಾರ್ ಬೇಡ ಅಂತ ಹೇಳ್ತಾರೆ, ಬಿಚ್ಚಲಿ. ಈಗೂ ಬಿಚ್ಚಲಿ. ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಚಲಿ. ಈ ಈ ಇದಕ್ಕೆಲ್ಲ DK Shivakumar ಎದುರ ಮಗ ಅಲ್ಲ, ಅದು ತಿಳ್ಕೊಳ್ಳಿ.
ಸರ್ ಇದೇ ಸರ್ ಇದೇ ವೇಳೆ ಇನ್ನೊಂದು ಮಾತಾಡಿದ್ದಾರೆ, ಕ್ರಾಂತಿಯೂ ಇಲ್ಲ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ.
ಎರಡು ವರ್ಷ ಕಾಯಿರಿ, ನಮ್ಮ ಸರ್ಕಾರನೇ ಬರುತ್ತೆ,
ಎರಡೂವರೆ ವರ್ಷದ ನಂತರ ಅವ್ರ ಸರ್ಕಾರ ಬರುತ್ತಂತೆ ಸರ್.
ನಮ್ಮ ಸರ್ಕಾರ ಬರುತ್ತೆ, ಕಾಯಿರಿ ಅಂತಿದ್ದಾರೆ.
ನೋಡಪ್ಪ, ಇವೆಲ್ಲ ಎಷ್ಟ್ ಸತಿ ಆಯ್ತು ಈ ಡೈಲಾಗ್ಗಳು. ಎಷ್ಟು ಇಳಿತು ಇವ್ರ ಲೀಡರ್ಶಿಪ್ ಅಲ್ಲಿ? ಹದಿನೆಂಟಕ್ಕೆ ಇಳೀತು. ನೆಕ್ಸ್ಟ್ ಇವ್ರ ಲೀಡರ್ಶಿಪ್ ಅಲ್ಲಿ ಎಂಟಕ್ಕೂ ಒಂಬತ್ತಕ್ಕೂ ಇಳಿತಾರೆ.